ಮುಖಾಂತರ ನಾಡಿನ ಎಲ್ಲ ಜನತೆಗೆ ವಿಶೇಷವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ನಿಮ್ಮ ಇಲಾಖೆಯಿಂದ ಇವತ್ತು ಕಾರ್ಮಿಕರಿಗೆ ಕೆಲವಷ್ಟು ಯೋಜನೆಗಳನ್ನು ಅನೌನ್ಸ್ ಮಾಡಿದ್ರೆ ಏನು benefits for the common people?
ನಿನ್ನೆ ಸಿದ್ದರಾಮಯ್ಯ ಅವರು
ಇದು ಇಪ್ಪತ್ತ್ ಮೂರು ಸೆಕ್ಟರ್ಗಳು, ತಮಗೆ ಮಾಹಿತಿ ಇದೆ, ಎಲ್ಲ ಸೆಕ್ಟರ್ ಹೇಳಕ್ಕಾಗೋದಿಲ್ಲ.
ಅದೇ
ಇಪ್ಪತ್ಮೂರು ಸೆಕ್ಟರ್ಗಳು ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿವರೆಗೆ ಅವರಿಗೆ ಯಾವುದೇ ರೀತಿಯಾದಂಥ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಇರಲಿಲ್ಲ. ಮೊನ್ನೆ ತಾನೇ ನಾವು ಪತ್ರಿಕಾ ವಿತರಕರಿಗೆ ಒಂದು ಮಾಡ್ಕೊಟ್ಟಿದ್ದೀವಿ. ಈ ಟೈಮ್ ಫೋಟೋಗ್ರಾಫರ್ಸ್ ಇದ್ದಾರೆ, ಆಮೇಲೆ ಹಮಾಲ್ ಇದ್ದಾರೆ, ಆಮೇಲೆ ಯಾರೋ ಈ ಚಿಂದಿ ಚಿಂದಿ ಬೀದಿ ವ್ಯಾಪಾರರು ಇದ್ದಾರೆ, ಸಣ್ಣ ಸಣ್ಣ ಸಮುದಾಯಗಳು ಯಾರಿದ್ದಾರೆ, ಯಾರು ವೃತ್ತಿಯಲ್ಲಿ ಇರ್ತಾರೆ ಅಂತವ್ರನ್ನ ಗುರುತಿಸಿ ಸುಮಾರು ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಸುಮಾರು ಇಪ್ಪತ್ತ್ ಮೂರು ಲಕ್ಷವರೆಗೆ ಇರ್ತಕ್ಕಂಥ ನಮ್ಮ ನಮ್ಮ ಇರ್ತಕ್ಕಂಥ ಅಂದಾಜು ಅಷ್ಟು ಜನದ ಕಾರ್ಡ್ ಇದೆ, ಅಷ್ಟು ಜನರದ್ದು ನಮ್ಮಲ್ಲೇ ಮಾಹಿತಿ ಇದೆ. ಇವೆಲ್ಲ ಸಣ್ಣ ಸಣ್ಣ ಸುಮಾರು ಇಪ್ಪತ್ತ್ ಮೂರು ಸಮುದಾಯಗಳಿಗೆ ಈ ಇವತ್ತಿನಿಂದ ಅವರಿಗೆ ಸೆಕ್ಯೂರಿಟಿ ಕಾರ್ಡನ್ನು, ಸೆಕ್ಯೂರಿಟಿ ಸೋಷಿಯಲ್ ಸೆಕ್ಯೂರಿಟಿ ಕಾರ್ಡನ್ನು ಕೊಡ್ತಕ್ಕಂಥದ್ದು ಆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಿದ್ದೀವಿ. ಹಂಗಾಗಿ ಆ ಮುಖ್ಯಮಂತ್ರಿ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅವರಿಗೆ ನಾನು, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಯೋಜನೆಗಳಲ್ಲಿ ಒಂದಿಷ್ಟು ಬದಲಾವಣೆ ತರಬೇಕು ಅನ್ನೋ ಒಂದು ಮಾತುಕತೆ ಇದೆ.
ಗ್ಯಾರಂಟಿ ಯೋಜನೆ ಪರಿಷ್ಕರಣೆ ಮಾಡ್ತಾರೆ.
ಇದ್ರ ಬಗ್ಗೆ ಏನಾದ್ರು
Sir, state camera.
Guarantee
ಗ್ಯಾರಂಟಿಗಳು
ಗ್ಯಾರಂಟಿ ಯೋಜನೆಗಳು.
ಅಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ, ಯಾಕಂದ್ರೆ ಕ್ಯಾಬಿನೆಟ್ ಅಲ್ಲಿ ಹೋದಂತಾಗೆ ಮುಂದೆ ಮಾಹಿತಿ ಬರ್ತಕ್ಕಂಥದ್ದು.
Sir, camera ನೋಡಿ.
ಯಾರು ಅರ್ಹರಿದ್ದಾರೆ, ಬಹುತೇಕ ಯಾರು
ಕಡೆ.
ವೆಲ್ ಟು do ಇರ್ತಾರೆ, ಯಾರು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರ್ತದೆ ಅಂತವ್ರು ಯಾರನ್ನ ಉಪಯೋಗಿಸಿದ್ರೆ ಅಂತವ್ರನ್ನ ಆ ನೋಡ್ಬೇಕು ಅಂತಕ್ಕಂಥದ್ದು ಮಾತು ಇರ್ಬೋದು ಅಂತ ನನ್ನ ಅಭಿಪ್ರಾಯ. ಬಟ್ ಆದ್ರೆ ಕ್ಯಾಬಿನೆಟ್ ಹೋದ್ಮೇಲೆ ಗೊತ್ತಾಗ್ತದೆ.
ಈಗ ಆರ್ ಅಶೋಕ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ ಸರ್, ಈಗ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು, ಒಂದೇ ಒಂದು ಕಾಮಗಾರಿ ಆಗಿಲ್ಲ.
ಹಾ ಹಾ ಹೌದು ಸರ್, ಒಂದ್ ಸ್ವಲ್ಪ ಬ್ಯಾಕ್ ಆ ಕಡೆ ಸರ್.
ಹೀಗಾಗಿ
ಆರ್ ಅಲ್ಲ, ಆರ್ ಅಶೋಕ್ ಸಾಹೇಬರಿಗೆ ಏನ್ ಹೇಳೋದು, ಮೊನ್ನೆ ನಮ್ಮ ಭಾರತ ದೇಶದಿಂದ ರಷ್ಯಾಗೆ ಹುಡುಗರು ಭವಿಷ್ಯಕ್ಕಾಗಿ ಕೆಲ್ಸಕ್ಕೆ ಹೋಗಿದ್ದಾರೆ.
ಅಭಿವೃದ್ಧಿ ಅಭಿವೃದ್ಧಿ ಯೋಜನೆಗಳಿಗೆ ಹಣದ ಕೊರತೆ ಇದೆ.
ಕೇಳಿಸ್ಕೊಳ್ಳಿ ದಯಮಾಡಿ. ಕಳೆದ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಮೋದಿ ಸಾಹೇಬರು ಬರೋಕ್ಕಿಂತ ಮುಂಚೆ ಬಹಳಷ್ಟು ಜನರು ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ. ನಮ್ಮ ಯುವಕರು ಅರವತ್ತೇಳು ಯುವಕರು ರಷ್ಯಾಕ್ಕೆ ಕೆಲಸ ಮಾಡಕ್ ಹೋದಂತ ಸಂದರ್ಭದಲ್ಲಿ ಅವರು ಯುವಕರನ್ನ ಅವರು ವಾರ್ನಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ. ಅರವತ್ತೇಳು ಲಕ್ಷ ಅರವತ್ತೇಳು ನಮ್ಮ ಯುವಕರು ರಷ್ಯಾಗೆ ಹೋಗಿ ಕೆಲಸಕ್ಕಾಗಿ ಹೋಗಿದ್ರೆ ಅವರಿಗೆ ವಾರಿಗೆ ಉಪಯೋಗಿಸ್ಕೊಂಡು ಇವತ್ತು ಎಂಟು ಜನ ಜೀವ ಕಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕ ಬೇಡ? ದೊಡ್ಡ ನ್ಯೂಸ್ ಹಾಕ್ಬೇಕ ಬೇಡ? ಈ ದೇಶದ ದೊಡ್ಡ ನ್ಯೂಸು.
ಹೋಮ್ ಗಾರ್ಡ್ ಅಂತ ಹೇಳಿ ಹೋಮ್ ಗಾರ್ಡ್ಸ್ ಅಂತ ಹೋಗಿದ್ರು.
ಯಾವುದೇ ಗಾರ್ಡ್ಸ್ ಅಂತ ಹೋಗಿರ್ಲಿ, ಅಲ್ಲಿ ಹೋಗಿ ಯಾರನ್ನ ಮಿಲಿಟರಿಗೆ ಯೂಸ್ ಮಾಡ್ಬೋದಾ? ಅಲ್ಲಿ ಮಿಲಿಟರಿಗೆ ವಾರಿ ಯೂಸ್ ಮಾಡಿ ಸುಮಾರು ಎಂಟು ಲಕ್ಷ ಎಂಟು ಜನ ಇವತ್ತು ತೀರೋಗಿದ್ದಾರೆ. ಸದನದಲ್ಲಿ ಮೊನ್ನೆ ತಾನೇ ಪಾರ್ಲಿಮೆಂಟ್ ನಲ್ಲಿ ಫಾರಿನ್ ಮಿನಿಸ್ಟರ್ ಇದ್ರ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ. ಸರ್ಕಾರ ರಷ್ಯಾ ಜೊತೆ ಯಾವ ರೀತಿ ವ್ಯವಹಾರ ಮಾಡ್ಬೇಕು? ಏನೋ ಲಾಲ್ ಹಾಕ್ ದಿಖಾಯಂಗೆ, ಹಮ್ ಫೋಡ್ ಕೆ ಲೇಕೆ ಆಯಂಗೆ, ಏಕ್ ಸರ್ ಕೆ ದಸ್ ಸರ್ ಲೇಕೆ ಆಯಂಗೆ ಅಂತ ಹೇಳ್ತಕ್ಕಂತ ಪ್ರಧಾನಮಂತ್ರಿ ಅವರು ದಯಮಾಡಿ ಮನವಿ ಮಾಡಿ ಕೇಳ್ತೀವಿ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಆಗ್ತದೆ ಈ ದೇಶದಲ್ಲಿ. ನಮ್ಮ ಮಕ್ಕಳು ಏನು ಕೆಲಸ ಮಾಡ್ಲಿಕ್ಕೆ ಹೋಗಿದ್ದಾರೆ, ರಷ್ಯನ್ ಆರ್ಮಿ ಅವರು ಅವ್ರನ್ನ ಉಪಯೋಗಿಸ್ಕೊಂಡು ಇವತ್ತು ವಾರಿಗಾಗಿ ಉಪಯೋಗಿಸ್ಕೊಳ್ತಾ ಇದಾರೆ. ಅವ್ರನ್ನ ವಾಪಸ್ ಕರ್ಕೊಂತೀನಿ, ಯಾಕಂದ್ರೆ ನೀವು ಬಹಳ ಪವರ್ಫುಲ್, ವಾರ್ ನಿಂದ್ರಿಸಿದವ್ರು ನೀವು. ಯುಕ್ರೇನ್ ರಷ್ಯಾ ವಾರು ಇಂಡಿಯಾದಲ್ಲಿ ಫೋನ್ ಮಾಡಿ ಹೇಳಿ ನಿಂದ್ರಿಸಿರ್ತಕ್ಕಂತ ವಿಶ್ವಗುರು ಅವರೇ, ದಯಮಾಡಿ ನಮ್ಮ ಮಕ್ಕಳು ಇವತ್ತು ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕೆಲ್ಸಕ್ಕ ಕೆಲ್ಸಕ್ಕಾಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳನ್ನ, ನಮ್ಮ ಈ ದೇಶದ ಯುವಕರನ್ನ ವಾರಿಗಾಗಿ ಉಪಯೋಗಿಸ್ತಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಯಾವತ್ತೂ ಆಗಿಲ್ಲ, ನಿಮ್ಮ ಕಾಲದಲ್ಲಾಗಿದೆ. ದಯಮಾಡಿ ಬಿಜೆಪಿಯವರು, ಅಶೋಕಣ್ಣನವರು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಸ್ಪಷ್ಟನೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಇದು ಲಾರ್ಜರ್ ಇಶ್ಯೂ.
ಅಂದ್ರೆ ರಷ್ಯಾ ಜೊತೆ ಇರ್ತಕ್ಕಂಥ ಎಲ್ಲ ವ್ಯವಹಾರಗಳು ನಿಂದಿಸ್ತೀರಾ? ಆಯಿಲ್ ಖರೀದಿ ಮಾಡ್ತಕ್ಕಂಥ ನಿಂದಿಸ್ತೀರಾ? ಉತ್ತರ ಕೊಡ್ಬೇಕು ತಾನೆ. ಇದು ಬಹಳ ದೊಡ್ಡ ಇಶ್ಯೂ ಇದೆ. ಮಾಧ್ಯಮದವರು ಇದನ್ನ ಎಲ್ಲಾ ಬಿಜೆಪಿ ಮುಖಂಡರಲ್ಲಿ ಎಲ್ಲೆಲ್ಲಿ ಇರ್ತಾರೆ ಅದನ್ನ ಕೇಳಿ ಒತ್ತಡವನ್ನು ತರಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಸರ್, ಈಗ ಸ್ಕೂಲಲ್ಲಿ
ಸಿಟಿನಲ್ಲಿ ಡ್ರಗ್ಸ್ ಜಾಸ್ತಿ ಆಗಿದೆಯಲ್ಲ ಸರ್?
ಹೌದು,
ಸಿಟಿನಲ್ಲಿ ಡ್ರಗ್ಸ್ ತುಂಬಾ ಜಾಸ್ತಿ ಆಗಿದೆ. ನಿಮ್ಮ ಇವರು ಇಸ್ಮಾಯಿಲ್ ತಮಟಗಾರ್ಗೆ ಇದು ಬಂದಿದೆ, ಯಾವುದು?
ಬೆದರಿಕೆ ಬಂದಿದೆ.
ಥ್ರೆಟ್ ಥ್ರೆಟ್ ಬೆದರಿಕೆ.
ಇಸ್ಮಾಯಿಲ್ ಇಸ್ಮಾಯಿಲ್ ಟಮಾಟರ್ ಅವ್ರಿಗೆ ಏನೋ ಜೀವ ಬೆದರಿಕೆ ಬಂದಿದೆ. ನನ್ನ ಮೈಯಲ್ಲಿ ಹುಷಾರಿಲ್ಲ, ಒಂದು ವಾರ ಹುಷಾರಿಲ್ಲ. ನಾನು ಕಮಿಷನರ್ಗೆ ಆಲ್ರೆಡಿ ಮಾತನಾಡಿದ್ದೀನಿ. ಕಮಿಷನರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಸುಮಾರು ಐದು ಜನಕ್ಕೆ ಅರೆಸ್ಟ್ ಕೂಡ ಮಾಡಾಗಿದೆ. ಮೂರು ಮೂರು ಕೇಸುಗಳು ಕೂಡ ದಾಖಲಾತಿ ಮಾಡಿದ್ದಾರೆ. ಇನ್ನ ಮುಂದೆ ಈ ವರದಿ, ಇದೇನ್ ಪ್ರಕರಣ ಇದೆ, ಈ ತನಿಖೆನ ಮುಂದೆ ವರದಿದೆ. ಖಂಡಿತವಾಗ್ಲೂ ಯಾರು ತಪ್ಪಿಸ್ತಿರ್ತಾರೆ, ಯಾರು ಇಂಥವನ್ನ ಕೆಲಸ ಮಾಡ್ತಾರೆ, ಸರ್ಕಾರ ನಾವು ಸುಮ್ಮನೆ ಕುಂದ್ರದಿಲ್ಲ. ಆಲ್ರೆಡಿ ನಮ್ಮ ಶಶಿ ಶಶಿ ಇರ್ತಕ್ಕಂಥ ಕಮಿಷನರ್ ಅವರು ಬಹಳ ಪ್ರೋಆಕ್ಟಿವ್ ಆಗಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ನಮ್ಮ ಇದು ಏನು ಇನ್ವೆಸ್ಟಿಗೇಷನ್ ಕಾರ್ಯರೂಪದಲ್ಲಿದೆ. ಅಲ್ಲ, ಇದು ಇಸ್ಮಾಯಿಲ್ ಟಮಾಟರ್ ಅವರು ನೀವು ಡ್ರಗ್ಸ್ ಬಗ್ಗೆ ಕೇಳ್ತಾ ಇದ್ದೀರಿ. ಡ್ರಗ್ಸ್ ಬಗ್ಗೆ ಬರ್ತಕ್ಕಂಥ ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಆಂಧ್ರದಿಂದ ಬರ್ತಾ ಇದೆ. ಇದು ಡ್ರಗ್ಸ್ ಅಂತಕ್ಕಂಥದ್ದು ಇವತ್ತೇನಿದೆ ಸಾರ್ವಜನಿಕ ಜೀವನದಲ್ಲಿ ನಿಮ್ಮ ಮೇಲೆ ನಮ್ಮ ಮೇಲೆ ಅಷ್ಟೇ ಜವಾಬ್ದಾರಿ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ನಾನು ಸುಮ್ಮನೆ ಉದಾಹರಣೆಗಾಗಿ ಟೀಕೆ ಮಾಡ್ತಾ ಇಲ್ಲ. ಈ ಇಶ್ಯೂನು ತಾವು ತಗೋಬೇಕು.
ಶ್ರೀಧರ್ ಸರ್ ಬ್ಯಾಕ್ ಸರ್, ಏನ್ ಸರ್ ಶ್ರೀಧರ್ ಸರ್?
ಮುಂದ್ರಾ ಪೋರ್ಟ್ ನಲ್ಲಿ ನಾನು ಬಹಳ ಸಲ ಹೇಳಿದೆ, ಮೂವತ್ತೆರಡು ಸಾವಿರ ಕೋಟಿ ಹಗರಣ, ಒಂದೇ ಒಂದು ವೆಸಲು ಮೂವತ್ತೆರಡು ಸಾವಿರ ಕೋಟಿಯಷ್ಟು ಬೆಲೆ ಬಾಳಿಸ್ತಕ್ಕಂಥ ಡ್ರಗ್ಗು, ಅಫೀಮು, ಗಾಂಜಾ ಅಫ್ಘಾನಿಸ್ತಾನದಿಂದ ಈ ದೇಶಕ್ಕೆ ಬರ್ತಾ ಇತ್ತು. ಇದು ಕೇವಲ ಕರ್ನಾಟಕಕ್ಕೆ ಬೇರೆ ರಾಜಸ್ಥಾನದಿಂದ ಅಥವಾ ಬೇರೆ ಆಂಧ್ರದಿಂದ ಬರ್ತಾ ಇದೆ ಅಂತಲ್ಲ, ಎಲ್ಲ ಮಲ್ಟಿ ಸೆಕ್ಟರ್ ಇಂದ ಬರ್ತಾ ಇದೆ. ಇದು ಎಲ್ಲರ ಜವಾಬ್ದಾರಿ ಇದೆ. ಇದು ತಾವು ದಯಮಾಡಿ ಇಶ್ಯೂ ಮಾಡ್ಬೇಕು. ಆಮೇಲೆ ಸಾರ್ವಜನಿಕರಲ್ಲಿ ಮನವಿ ಮಾಡತಕ್ಕಂಥದ್ದು, ಇವತ್ತು ಮೊನ್ನೆ ನಾವು ಆ ಆಕಸ್ಮಿಕವಾಗಿ ಸರ್ಪ್ರೈಸ್ ರೇಡ್ಗಳು ಮಾಡಿದ್ರಲ್ಲಿ ಐದ್ನೂರು ಜನದಲ್ಲಿ ನಾವು ಪತ್ತೆ ಹಚ್ಚಿ ಟೆಸ್ಟ್ ಮಾಡಿಸಿ ನೋಡಿಸಿದ್ರೆ ಇನ್ನೂರ ಐವತ್ತು ಜನ ಪಾಸಿಟಿವ್ ಆಗಿದ್ದಾರೆ. ಇದು ಪ್ರೋ ಆಕ್ಟಿವ್ ಆಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದೆ. ಸಾರ್ವಜನಿಕರಿಗೆ ಯಾಕೆ ಮಾಹಿತಿಯನ್ನು ಕೊಡ್ತಾ ಇದೀವಿ ಅಂತಂದ್ರೆ ತಾವು ಕೂಡ ಜಾಗೃತರಾಗಬೇಕು. ಎಲ್ಲೆಲ್ಲಿ ಈ ತರ ಇರ್ತದೆ ಅದನ್ನ ಖಂಡನೆ ಮಾಡ್ಬೇಕು, ನೀವು ಒತ್ತಡ ತರಬೇಕು. ಆಮೇಲೆ ಅಧಿಕಾರಿಗಳಿಗಾಗ್ಲಿ ನಮಗಾಗ್ಲಿ ತಿಳಿಸ್ತಕ್ಕಂಥ ಕೆಲಸ, ಮಾಧ್ಯಮಕ್ಕೆ ತಿಳಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೇನೆ.
ಸರ್, ಈಗ ಸ್ಕೂಲಲ್ಲಿ ಶೂ ಮತ್ತು ಸಾಕ್ಸ್ಗೆ ದುಡ್ಡು ಬಂದಿಲ್ಲ ಅಂತ ಎಸ್ ಡಿ ಎಮ್ಗಳಿಗೆ.
ಸರ್.
ಯಾವ್ದಕ್ ಬಂದಿಲ್ಲ ಗುರುತಿಲ್ಲ, ಪರ್ಟಿಕ್ಯುಲರ್ ಇದ್ರೆ ಅದನ್ನ ಮಾಡಿಸ್ಕೊಡ್ತೀನಿ, ಸರಿನೂ ಮಾಡ್ತೀವಿ.
ಅಲ್ಲ, ಸ್ಕೂಲಲ್ಲಿ ಸರ್, ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಬರುವಂಥ ಮಕ್ಕಳಿಗೆ ಇನ್ನೂ ಎಷ್ಟೋ ಬಂದೇ ಇಲ್ಲ.
ಎಲ್ಲಿ ಗುರುತಿಲ್ಲ ಅದು ಪರ್ಟಿಕ್ಯುಲರ್ ಇಂಥ ಸ್ಕೂಲ್ ಅಂತ ಹೇಳಿದ್ರೆ ನನಗೆ ಮಾಹಿತಿ ಇಲ್ಲ.